You are watching TV 46 News Kannada.
ಆಲೂರು ತಾಲೂಕಿನ ಹಬ್ಬನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಚಿನ್ನಹಳ್ಳಿ ಗ್ರಾಮದಲ್ಲಿ ಸುಮಾರು 400 ಮನೆಗಳಿದ್ದು ಕೂಡ ಸಮರ್ಪಕ ರಸ್ತೆ ಇಲ್ಲದ ಕಾರಣ ಅಭಿವೃದ್ಧಿಯಲ್ಲಿ ಮರೀಚಿಕೆಯಾಗಿ ಉಳಿದಿದ್ದು, ಸ್ಥಳೀಯ ಶಾಸಕರ ಮೇಲೆ ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಗುಂಡಿ ಬಿದ್ದ ರಸ್ತೆಗೆ ಬಾಳೆಗಿಡ ಹಾಗೂ ಸಸಿಗಳನ್ನು ನೆಟ್ಟು ವಿನೂತನವಾಗಿ ದಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ಮಗ್ಗೆ ಹಾಗೂ ಬಾಳುಪೇಟೆ ರಸ್ತೆ ಸಂಪರ್ಕಿಸುವ ಚಿನ್ನಹಳ್ಳಿ ಗ್ರಾಮದಲ್ಲಿ ಗುಂಡಿ ಬಿದ್ದ ರಸ್ತೆಗಳೇ ಅವರನ್ನು ಸ್ವಾಗತಿಸುತ್ತವೆ. ಹೆಜ್ಜೆ ಹೆಜ್ಜೆಗೂ ಗುಂಡಿಗಳು ರಾರಾಜಿಸುತ್ತಿದೆ. ದ್ವಿಚಕ್ರ ವಾಹನ ಸವಾರರಂತೂ ಬೆನ್ನು ನೋವು ಅನುಭವಿಸಲು ಸಿದ್ಧರಾಗಿಯೇ ರಸ್ತೆಗೆ ಇಳಿಯುವುದು ಅನಿವಾರ್ಯವಾಗಿದೆ. ಒಂದು ಗುಂಡಿ ತಪ್ಪಿಸುವಷ್ಟರಲ್ಲಿ ಮತ್ತೊಂದು ಗುಂಡಿ ಎದುರಾಗುವ ಭೀತಿ ಬಂದೊದಗಿದೆ ಎಂದು ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಗ್ರಾಮದ ರಸ್ತೆಯನ್ನು ಒಮ್ಮೆ ನೋಡಿದರೆ ಅಧಿಕಾರಿಗಳ ಮನಸ್ಥಿತಿಯನ್ನು ಬಿಂಬಿಸುವಂತಿದೆ. ಈ ರಸ್ತೆಗಳೆಲ್ಲ ಹಾಳಾಗಿದ್ದು ವಾಹನ ಸವಾರರು ಬಿದ್ದು ಗಾಯಗೊಂಡು ಎದ್ದು ಹೋಗುತ್ತಿದ್ದರೂ ಅಧಿಕಾರಿಗಳು ಮಾತ್ರ ನಿರ್ಲಿಪ್ತ ಭಾವಕ್ಕೆ ಜಾರಿಕೊಂಡಿದ್ದಾರೆ ಎಂಬ ಟೀಕೆಗಳು ವ್ಯಾಪಕವಾಗಿ ಕೇಳಿಬರುತ್ತಿವೆ. ಈ ವಿಷಯವಾಗಿ ಕಾಲೇಜು ವಿದ್ಯಾರ್ಥಿನಿಯಾದ ಸಿಂಚನ ಹಾಗೂ ವೈಷ್ಣವಿ ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ರಸ್ತೆ ಸರಿ ಇಲ್ಲದ ಕಾರಣ ನಮಗೆ ತುಂಬಾ ತೊಂದರೆಯಾಗುತ್ತಿದೆ. ರಸ್ತೆ ಗುಂಡಿ ಬಿದ್ದಿದೆ ಎಂದು ಬಸ್ ಚಾಲಕರು ನಮ್ಮ ಗ್ರಾಮಕ್ಕೆ ಬರುವುದನ್ನೇ ಬಿಟ್ಟಿದ್ದು, ನಾವು ಶಾಲಾ ಕಾಲೇಜಿಗೆ ಹೋಗಲು ಸಾಧ್ಯವಾಗುತ್ತಿಲ್ಲ. ನಾವು ನಮ್ಮ ಗ್ರಾಮದಿಂದ ಹಾಸನಕ್ಕೆ ಸುಮಾರು 30 ಕಿಲೋಮೀಟರ್ ಹೋಗಬೇಕು. ಹೀಗಿರುವಾಗ ಬಸ್ ಬಾರದೇ ಇದ್ದರೆ ನಾವು ತರಗತಿಗೆ ಹೋಗಲು ಸಾಧ್ಯವಿಲ್ಲ. ಅಲ್ಲದೆ ಬೈಕ್ನಲ್ಲಿ ಹೋಗಬೇಕಾದರೆ ಈ ಮಳೆ ಹಾಗೂ ಆನೆ ಹಾವಳಿಯಲ್ಲಿ ಹೇಗೆ ಹೋಗಬೇಕೆಂದು ನಮಗೆ ತಿಳಿಯುತ್ತಿಲ್ಲವೆಂದು ತಮ್ಮ ಅಳಲನ್ನು ತೋಡಿಕೊಂಡರು. ಗ್ರಾಮಸ್ಥರಾದ ಆದಿಲ್ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ಗುಂಡಿ ಬಿದ್ದು ಹಾಳಾಗಿದ್ದು, ಕಳೆದ ವರ್ಷಕ್ಕಿಂತಲೂ ಈ ಬಾರಿ 2 ಪಟ್ಟು ಗುಂಡಿಗಳು ನಿರ್ಮಾಣಗೊಂಡಿವೆ. ಅದರಲ್ಲೂ ರಸ್ತೆ ಕಿತ್ತು ಹೋಗಿದೆ. ಇದೇ ರಸ್ತೆಯ ಮೂಲಕ ಶಾಲಾ ವಾಹನಗಳು ಹಾಗೂ ಬಸ್ ಸಂಚರಿಸುತ್ತವೆ. ಆದರೆ ದುರಂತವೆಂದರೆ ಶಾಸಕರು ಹಾಗೂ ಅಧಿಕಾರಿಗಳು ಸರ್ಕಾರ ಈ ಕುರಿತು ಕ್ರಮ ಕೈಗೊಳ್ಳಲು ಮಾತ್ರ ಸಿದ್ಧರಿಲ್ಲ. ಅಲ್ಲದೆ ಈ ರಸ್ತೆ ಸಂಪೂರ್ಣ ಹಾಳಾಗಲು ರಸ್ತೆ ಕ್ರಷರ್ ಲಾರಿಗಳ ಅತಿಯಾದ ಸಂಚಾರದಿಂದ ದಿನನಿತ್ಯ ಸಾವಿರಾರು ಟನ್ಗಟ್ಟಲೆ ಜಲ್ಲಿ ಹಾಗೂ ಡಸ್ಟ್ ಪುಡಿಗಳನ್ನು ತುಂಬಿಕೊಂಡು ಹೋಗುತ್ತಾರೆ. ಅದರಿಂದ ರಸ್ತೆ ಸಂಪೂರ್ಣ ಕಿತ್ತು ಹೋಗಲು ಕಾರಣ. ಮೊದಲು ಅದನ್ನು ನಿಲ್ಲಿಸಬೇಕೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವೀಂದ್ರ ಮಾತನಾಡಿ, ಗ್ರಾಮದ ರಸ್ತೆಯಲ್ಲಿ ಇಂಥ ಸಮಸ್ಯೆ ತಲೆದೋರಿದ್ದರೂ ಕೂಡ ಶಾಸಕರು ಮಾತ್ರ ಎಚ್ಚೆತ್ತುಕೊಳ್ಳದೆ ಇನ್ನೂ ನಿದ್ರಾವಸ್ಥೆಯಲ್ಲಿದ್ದಾರೆ ಎಂದು ಆರೋಪಿಸಿದರು. ಕಾರಣ ನಮ್ಮ ಗ್ರಾಮಕ್ಕೆ ರಸ್ತೆ ಸರಿಪಡಿಸಿಕೊಡಿ ಎಂದು ಹಲವಾರು ಬಾರಿ ಮನವಿ ಮಾಡಿದ್ದರೂ ಕೂಡ ಅನುದಾನವಿಲ್ಲ, ಮುಂದಿನ ವರ್ಷ ಮಾಡಿಕೊಡುತ್ತೇನೆಂದು ಉಡಾಫೆಯಾಗಿ ಉತ್ತರಿಸುತ್ತಾರೆ. ಹಾಗಾದರೆ ಇನ್ನು 3 ವರ್ಷ ನಾವು ಹೀಗೆ ಇದೇ ರಸ್ತೆಯಲ್ಲಿ ಇರಬೇಕಾ? ನಮ್ಮ ಗ್ರಾಮದಲ್ಲಿ ದಿನನಿತ್ಯ ನಮ್ಮ ಮನೆಗೆ ಬಂದು ಹಾದಿ ಬೀದಿಯಲ್ಲಿ ಬಾಯಿಗೆ ಬಂದಂಗೆ ಉಗಿಯುತ್ತಾರೆ. ನಿಮ್ಮನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದ್ದೇವೆ, ಕೆಲಸ ಮಾಡಿಕೊಡಿ ಎಂದು ನಾವು ಯಾರಿಗೆ ಹೇಳೋಣ? ಶಾಸಕರೇ ನೀವೇ ಮುಂದಿನ ವರ್ಷ ಅಂತ ಹೇಳಿದರೆ ನಾವು ಎಲ್ಲಿಗೆ ಹೋಗಬೇಕು? ಶಾಸಕರು ರಸ್ತೆ ನಿರ್ಮಾಣಕ್ಕೆ ಮುಂದಾಗದೇ ಇರುವುದು ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಸುಮಾರು 4-5 ಕಿಲೋಮೀಟರ್ ರಸ್ತೆಯು ಸಂಪೂರ್ಣ ಹದಗೆಟ್ಟು ಹೋಗಿದೆ. ದಿನನಿತ್ಯ ಕೂಲಿ ಕಾರ್ಮಿಕರು, ಬೈಕ್ ಸವಾರರು ಈ ರಸ್ತೆಯ ಮೂಲಕವೇ ಎಲ್ಲ ಸಂಚರಿಸುತ್ತಿದ್ದರೂ ಜಾಣಕುರುಡರಂತೆ ವರ್ತಿಸುತ್ತಿದ್ದಾರೆ. ಸದಾ ಜನನಿಬಿಡ ಈ ಪ್ರದೇಶದಲ್ಲಿ ನಿರಂತರ ವಾಹನಗಳು ಸಂಚರಿಸುತ್ತಿದ್ದು, ಮುಂದಾಗುವ ಅನಾಹುತ ತಪ್ಪಿಸಲು ಸಂಬಂಧಿತರು ಕ್ರಮಕ್ಕೆ ಮುಂದಾಗಬೇಕು. ಇಲ್ಲವಾದಲ್ಲಿ ಮುಂದೆ ಚುನಾವಣೆ ಬಹಿಷ್ಕಾರ ಮಾಡುವುದಾಗಿ ತಿಳಿಸಿದರು. ಸ್ಥಳೀಯರಾದ ಅನಿಲ್ ಮಾತನಾಡಿ, ರಸ್ತೆಯಲ್ಲಿ ಗುಂಡಿಗಳು ಬಿದ್ದು ಅನೇಕರು ಗಾಯಗೊಂಡಿದ್ದಾರೆ. ಆದರೂ ಮುಚ್ಚಲು ಯಾರೂ ಬಂದಿಲ್ಲ.
ಜನರೇ ತಾತ್ಕಾಲಿಕವಾಗಿ ಕಲ್ಲು ಹಾಕಿ ಮುಚ್ಚಲೆತ್ನಿಸಿದ್ದಾರೆ. ಆದರೆ ಗುಂಡಿ ಮುಚ್ಚಿಲ್ಲ. ಅಧಿಕಾರಿಗಳು ಗುಂಡಿ ಮುಚ್ಚಿ ಶಾಶ್ವತ ಪರಿಹಾರ ನೀಡಬೇಕಿದೆ. ಇತ್ತೀಚೆಗೆ ಸ್ವಲ್ಪ ಸುರಿದ ಮಳೆಯಿಂದಾಗಿ ಸಾಕಷ್ಟು ಗುಂಡಿಗಳು ನಿರ್ಮಾಣವಾಗಿದೆ. ಕೆಲವು ತಿಂಗಳ ಹಿಂದೆ ಡಾಂಬರು ತೇಪೆ ಹಾಕಲಾಗಿದ್ದು, ರಸ್ತೆಗಳಲ್ಲಿ ಮತ್ತೆ ಡಾಂಬರು ಕಿತ್ತು ಹೋಗಿದೆ. ಶಾಸಕರು ಹಾಗೂ ಸರ್ಕಾರ ಅದ್ಯಾವಾಗ ಜಾಗೃತಿಗೊಳ್ಳುತ್ತದೋ ಗೊತ್ತಿಲ್ಲ. ರಸ್ತೆ ಗುಂಡಿಗಳ ಸಮರ್ಪಕ ಭರ್ತಿಗೆ ಮುಂದಾಗುತ್ತಿಲ್ಲ. ಈ ಕುರಿತು ಅಧಿಕಾರಿಗಳಲ್ಲಿ, ಸ್ಥಳೀಯ ಶಾಸಕರಲ್ಲಿ ಸ್ಪಷ್ಟ ಕಾರ್ಯಯೋಜನೆಗಳೇ ಇಲ್ಲ. ನಾಚಿಕೆ ಆಗಬೇಕು. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಗುಂಡಿಗಳನ್ನು ಮುಚ್ಚಬೇಕೆಂದರು. ವಿದ್ಯಾರ್ಥಿನಿ ವೈಷ್ಣವಿ ಮಾತನಾಡಿ, ರಸ್ತೆಯಲ್ಲಿ ಗುಂಡಿ ಬಿದ್ದು ವರ್ಷಗಳೇ ಕಳೆದು ಹೋಗಿದೆ. ಆದರೆ ಯಾವುದೇ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಗುಂಡಿ ಮುಚ್ಚದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಅನೇಕ ಬಾರಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಹೇಳಿದರೂ ಪ್ರಯೋಜನವಾಗಿಲ್ಲ. ಶೀಘ್ರ ಕ್ರಮ ಕೈಗೊಂಡು ಗುಂಡಿ ಮುಚ್ಚಿದರೆ ಸವಾರರಿಗೆ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ಗ್ರಾಮಸ್ಥರಿಗೆ ಅನುಕೂಲವಾಗುತ್ತದೆ ಎಂದು ಮನವಿ ಮಾಡಿದರು.
ಹೈವೇಲ್ ಆದ್ರೆ, ರಾತ್ರಿ ಆದ್ರೆ ಒಂದು ಆಂಬುಲೆನ್ಸ್ ಕೊಡ್ತಾರೆ, ನಾಲ್ಕು ಜನ ಸೆಕ್ಯೂರಿಟಿ ಹಾಕ್ತಾರೆ. ರಸ್ತೆ ಹಾಳಾದ್ರೆ ರಸ್ತೆನ ಗೋಜಕ್ ಬಿಡ್ತಾರೆ. ನಾವ್ ಹಂಗಾರೆ ಸಾಮಾನ್ಯ ಜನ ಇಲ್ಲಿ ಯಾರು ವಾಸ ಮಾಡಂಗಿಲ್ವಾ?
ಈಗ ನಿಮ್ಮ ಮನವಿ ಈ ರೋಡಿಗೆ
ಈ ಮಟ್ಟಕ್ಕೆ ನಮ್ಮ ಅನುಕೂಲಕ್ಕೆ ನಾವು ತಕ್ಕಂತೆ ನಾನು ಹೇಳೋದು ಅಂದ್ರೆ, ದಯಮಾಡಿ ಶಾಸಕರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ನಮ್ಮ ಸಚಿವರ ಹತ್ರ ಮತ್ತೆ ಮನವರಿಕೆ ಮಾಡಿ ಕರ್ಕೊಬಂದು ನಮಗೆ ಹೆಚ್ಚಿನ ಮಟ್ಟದಲ್ಲಿ ಇದೊಂದು ರಸ್ತೆನ ದಯಮಾಡಿ ನಮಗೆ ಊರಿನ ಭಾಗದಲ್ಲಿ ನಮಗೆ 2 ಕಿಲೋಮೀಟ್ರ್ ಕಾಂಕ್ರೀಟ್ ರಸ್ತೆ ಮಾಡಿ, ಮುಂದಿನ ಭಾಗದಲ್ಲಿ ನಮಗೆ ಡಾಂಬರಿ ರಸ್ತೆ ಮಾಡಿ, ಮತ್ತೆ ಈ ಕ್ರಷರ್ಗಳ ಹಾವಳಿ.
ಸ್ಥಳೀಯ ಶಾಸಕರು ಯಾರು ಬಂದು ಈಗ ರೋಡ್ ಸರಿ ಮಾಡಿಕೊಟ್ಟಿಲ್ಲ. ಇದರಿಂದ ತುಂಬ ಹಿಂಸೆ ಆಗ್ತಿದೆ ನಮಗೆ. ಕರೆಕ್ಟ್ ಟೈಮಿಗೆ ಕಾಲೇಜಿಗೆ ಹೋಗೋಕ್ಕಾಗ್ತಿಲ್ಲ. ಯಾರಿಗೆ ಫಸ್ಟ್ PU, second PUC ಯಾರಿದ್ದಾರೆ, ಫೈನಲ್ ಎಕ್ಸಾಮ್ ಬರೆಯೋಕ್ಕೂ ಆಗ್ತಿಲ್ಲ. ತುಂಬ ಹಿಂಸೆ ಆಗ್ತಿದೆ. ಫಸ್ಟು ಈ ರೋಡ್ನ ಸರಿ ಮಾಡಿಕೊಡ್ಬೇಕು ಅಂತ ಸ್ಥಳೀಯ ಶಾಸಕರ ಹತ್ರ ಎಲ್ಲ ಕೇಳ್ಕೊತಾ ಇದ್ದೀವಿ.
ನಾವು ಇನ್ನೂ 3-4 ವರ್ಷ ರಸ್ತೆ ಬಗ್ಗೆ ಕಾಯಬೇಕಾಗತ್ತೆ. ನಾವು 500ರಿಂದ 600 ಮಕ್ಕಳಿದ್ದೀವಿ. ಮಕ್ಕಳಂತೂ ಇಲ್ಲಿಂದ ಕಾಲೇಜಿಗೆ ಹೋಗೋಕ್ಕೆ ಸುಮಾರು ಒಂದು 200ರಿಂದ 300 ಮಕ್ಕಳಿದೆ. ಅವ್ರು ಯಾವ್ದ್ರಲ್ಲಿ ಐತಾರೆ? ಬಸ್ ಅಂತೂ ಇಲ್ಲ ಇವಾಗ. ಈ ರಸ್ತೆ ನೋಡ್ಬಿಟ್ಟು ಡ್ರೈವರ್ ಹೇಳ್ತಾರೆ, ನಮಗೆ ಈ ರಸ್ತೆಲಿ ಬರೋಕ್ಕಾಗಲ್ಲ, ನಾವು ಈ ಕಡೆ ನಾವು ಯಾವುದೇ ಕಾರಣಕ್ಕೂ ಈ ರಸ್ತೆಲಿ ನಮಗೆ ಓಡಾಡೋಕ್ಕೆ ಆಗಲ್ಲ ಸರ್ ಇಲ್ಲಿ ಈ ರಸ್ತೆಲಿ. ಆದ್ರಿಂದ ನಮ್ಮ ಸ್ಥಳೀಯ ಶಾಸಕರು ಮತ್ತು ಜನಪ್ರತಿನಿಧಿಗಳು ಯಾರೇ ಇರಲಿ, ಈ ಕಡೆ ಒಂದು ತಾಲೂಕು ಅಧಿಕಾರಿಗಳು ಎಲ್ಲರೂ ಸೇರಿ, PWD ಅವರು ಎಲ್ಲರೂ ಸೇರಿ ಬಂದು ಈ ರಸ್ತೆನ ಒಂಚೂರು ದುರಸ್ತಿ ಮಾಡಿಕೊಡ್ಬೇಕಾಗಿ ವಿನಂತಿ.
ಈ ಸಂದರ್ಭದಲ್ಲಿ ಚಿನ್ನಹಳ್ಳಿ ಗ್ರಾಮಸ್ಥರಾದ ರವೀಂದ್ರ, ಭುವನಣ್ಣ, ಅದಿಲ್, ಸ್ವಾಮಿ, ಕಾರ್ತಿಕ್, ಚಿನ್ನಹಳ್ಳಿ ಸುನಿಲ್, ಸಂಜು, ಜಗ, ಮುನೀರ್, ಸುನಿಲ್, ಅಶೋಕ್, ಲತೇಶ್, ಕಿರಣ್, ಸಂತೋಷ್, ಸಂದೇಶ್, ಗಣೇಶ್, ಚಂದ್ರು, ಷಣ್ಮುಖ ಇದ್ದರು. Pradeep, TV 46 news Kannada, Aluru.